ನಮಸ್ಕಾರ ಬಂಧುಗಳೇ, ಹೇಗಿದ್ರೆ ಎಲ್ಲ? ನಾನಿವತ್ತು ವಾಂಗಿಬಾತ್ ಗೊಜ್ಜು ಮಾಡ್ತಾಯಿದ್ದೀನಿ. ಬೇಗ ವೈಟ್ ರೈಸ್ ಮಾಡಿ ಬೆಳಿಗ್ಗೆ ಟಿಫನ್ಗೆ ತುಂಬ ಬೇಗ ರೆಡಿಯಾಗೋಗುತ್ತೆ. ತರಕಾರಿ ಒಂದು ಬದನೆಕಾಯಿ, ಒಂದು ಆಲೂಗೆಡ್ಡೆ, ಈರುಳ್ಳಿ, ಟೊಮೆಟೊ ಇಷ್ಟಿದ್ರೆ ಸಾಕಾಗತ್ತೆ. ಬೇಗ ಫಾಸ್ಟಾಗಿ ರೆಡಿ ಮಾಡ್ಕೊಂಬಿಡ್ಬೋದು. ಅದಕ್ಕೋಸ್ಕರ ನಾನಿವತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಕಡಲೆಬೇಳೆ ಒಗ್ಗರಣೆಗೆ, ಮತ್ತು ಸಾಸಿವೆ, ಟೊಮೆಟೊ, ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಒಗ್ಗರಣೆಗೆ ಅಂತ ಉದ್ದಿನಬೇಳೆ, ಕಡಲೆಬೇಳೆ ಎರಡು ತೊಗೊಂಡಿದ್ದೀನಿ. ನೋಡಿ, ವಾಂಗಿಬಾತ್ ಬೌಟು ತೊಗೊಂಡಿದ್ದೀನಿ, ಮತ್ತು ಹಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಫಸ್ಟು ಒಂದು ಬಾಣಲಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬೇಗ ಬೆಳಿಗ್ಗೆ ಹೊತ್ತಿಗೆ ತಿಂಡಿಗೆ ಅಂದರೆ ಮಕ್ಕಳಿಗೆ ಅಂದರೆ ಫಾಸ್ಟಾಗೆ ರೆಡಿ ಮಾಡ್ಕೋಬೇಕು. ಇವಾಗಂದರೆ 7:30ಗೆ ಅಂತಲೇ ಕಾಲೇಜು ಸ್ಕೂಲ್ಗಳೆಲ್ಲ ಬೇಗನೆ ಸ್ಟಾರ್ಟಾಗೋಗುತ್ತೆ. ಆದ್ದರಿಂದ ಬೆಳಿಗ್ಗೆ 8 ಗಂಟೆ, 7:30, 8 ಗಂಟೆ ಅಷ್ಟೊತ್ತಿಗೆ ತಿಂಡಿ ಎಲ್ಲ ರೆಡಿಯಾಗಿ ಬಿಡಬೇಕು. ಇನ್ನೊಂದು ಮನೆಗಳಲ್ಲಿ ಆಫೀಸ್ಗೆ ಹೋಗೋರು ಬೆಳಗ್ಗೆನೇ ಹೊರಟ್ಬಿಡ್ತಾರಲ್ಲ, ಅದಕ್ಕೆ ಆಲ್ಮೋಸ್ಟ್ ಬೆಳಿಗ್ಗೆ ಹೊತ್ತು ಬೇಗ ಮಾಡೋದು ಅಂದರೆ ಪಟಾಪಟ್ ಅಂತ ಮಾಡೋದು ಅಂದರೆ ಈ ಥರ ಗೊಜ್ಜುಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆರಾಮಾಗಿ ಮಾಡ್ಕೊಬಿಡ್ಬೋದು. ಹಸಿ ಎಣ್ಣೆಗೆ ಸಾಸಿವೆ ಹಾಕಿದ್ದೆ, ಮತ್ತು ಈಗ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ ಉದ್ದಿನಬೇಳೆ ಹಾಕಿದರೆ. ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು. ಇವೆರಡು ಬಾಯಿಗೆ ಒಂಥರ ಏನೋ ಒಂಥರ ಚೆನ್ನಾಗಿ ಸಿಗುತ್ತೆ ತಿನ್ನಬೇಕಾದ್ರೆ. ಈಗ ವಾಂಗಿಬಾತ್ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿ ಸಿಗುತ್ತೆ ಫ್ಲೇವರು. ಅದಕ್ಕೋಸ್ಕರ ಉದ್ದಿನಬೇಳೆ ಕಡಲೆಬೇಳೆ ಎರಡು ಯೂಸ್ ಮಾಡೋದು. ಇವಾಗ ಮತ್ತು ಈರುಳ್ಳಿ ಮತ್ತು ಕರಿಬೇವು ಎರಡು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಅದು ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ಇಲ್ಲಾಂದರೆ ಎಣ್ಣೆ ಬರೀ ಕರಿಬೇವನ್ನ ಎಣ್ಣೆಗೆ ಹಾಕಿದ್ರೆ ಅದು ಎಣ್ಣೆಯಲ್ಲೇ ರೋಸ್ಟ್ ಆಗೋಗುತ್ತೆ. ಈರುಳ್ಳಿ ಜೊತೆ ಹಾಕಿದ್ರೆ ಅದು ಫ್ಲೇವರ್ ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಈರುಳ್ಳಿ ಜೊತೆನೇ ಹಾಕ್ಕೊತಾ ಇದ್ದೀನಿ ಕರಿಬೇವನ್ನ. ಈಗ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2-2 ನಿಮಿಷ ಸಾಕು, ಬೇಗ ಬೆಂದೋಗುತ್ತೆ. ಈರುಳ್ಳಿ ಕೂಡ ಬೇಗ ಬೆಂದೋಗುತ್ತೆ. ಅದಕ್ಕೆ ಒಂದೆರಡು ನಿಮಿಷ, ಒಂದೊಂದು ನಿಮಿಷನೇ ಸಾಕು. ಜೋರು ಉರಿಲೇ, ಸಣ್ಣ ಉರಿ ಅಂತ ಬೇಡ, ಜೋರು ಉರಿಲೇ ಬೇಗ ಒಂದು 5 ನಿಮಿಷ 6 ನಿಮಿಷದಲ್ಲೆಲ್ಲ ಆಗೋಗ್ಬಿಡತ್ತೆ. ಈಗ ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಅದು ಅಷ್ಟೇ ಸಣ್ಣಗೆ ಹಚ್ಚಿರ್ತೀವಲ್ಲ, ಎಣ್ಣೆನೂ ಚೆನ್ನಾಗಿ ಕಾಯ್ದಿರುತ್ತೆ, ಬೇಗ ಜಾಸ್ತಿ ಉರಿ ಇರುತ್ತಲ್ವ, ಅದರಿಂದ ಆಲೂಗೆಡ್ಡೆ ಕೂಡ ಬೇಗ ಬೆಂದೋಗ್ಬಿಡತ್ತೆ. ಒಂದು ನಿಮಿಷ ಮುಚ್ಚಿಟ್ಬಿಟ್ರೆ ಸಾಕಾಗೋಗುತ್ತೆ, ಅದೇ ಬೇಗ ಬೆಂದೋಗ್ಬಿಡುತ್ತೆ. ಹಂಗೆ ಒಂದು 2 ನಿಮಿಷ ಕೈ ಆಡಿಸ್ಕೊಂಡ್ರೆ ಸಾಕು. ಇವಾಗ ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಇದನ್ನು ಕಟ್ ಮಾಡಿದ ತಕ್ಷಣ ನೀರೆಲ್ಲ ಇಡಬೇಕು, ಇಲ್ಲಾಂದ್ರೆ ಕಪ್ಪಾಗೋಗ್ಬಿಡತ್ತೆ. ಇವಾಗ ಹಂಗೆ ನೀರಿಂದ ತೆಗೆದ್ಬಿಟ್ಟು ಮತ್ತೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈಗ ಅದನ್ನು 1 ನಿಮಿಷ ಸಾಕು ಬಾಡಿಸ್ಕೊಂಡ್ರೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡೋ ಅಷ್ಟೊತ್ತಿಗೆ ಬೆಂದೋಗ್ಬಿಡುತ್ತೆ ಬದನೆಕಾಯಿ. ಮೈಸೂರು ಬದನೆಕಾಯಿ ಅಂತಾರೆ, ಉದ್ದ ಬದನೆಕಾಯಿ ಅಂತಾರೆ. ಇದು ನಮ್ಮ ಕಡೆ ಎಲ್ಲ ಇದು ಫೇಮಸ್ಸು. ನಮ್ಮ ಕಡೆ ಎಲ್ಲ ಗುಂಡು ಬದನೆಕಾಯಿ ಬರೋಲ್ಲ, ಉದ್ದ ಬದನೆಕಾಯಿ ಅಷ್ಟೇ ನಮ್ಮ ಕಡೆ ಎಲ್ಲ ಬರೋದು. ನಮ್ಮ ಕಡೆ ಬೆಳೆಯೋದೇ ಉದ್ದ ಬದನೆಕಾಯಿ, ಗುಂಡು ಬದನೆಕಾಯಿ ಆಲ್ಮೋಸ್ಟ್ ಎಲ್ಲ ಕಮ್ಮಿ ಬೆಳೆಯೋದು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಆಗಿದೆ, ಚೆನ್ನಾಗಿ ಒಂದು ಸ್ವಲ್ಪ ಬೆಂದಿದೆ ಬದನೆಕಾಯಿ. ಇವಾಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಟೊಮೆಟೊನ ಒಂದೆರಡು ನಿಮಿಷಕ್ಕೆ ಬೇಗ ಬೆಂದೋಗ್ಬಿಡತ್ತೆ. ಇವಾಗ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ಕಲರ್ಗೋಸ್ಕರ, ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಅರಿಶಿನ ಪುಡಿ. ಅದರಲ್ಲಿ ಅರಿಶಿನ ಪುಡಿಲಿ ಆ್ಯಂಟಿಬಯೋಟಿಕ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಈಗ ಮಾಮೂಲಿ ಸುಸ್ತು ಗಿಸ್ತು ಆದವ್ರಿಗೆಲ್ಲ ಬರೀ ಅರಿಶಿನ ಪುಡಿ ನೀರಿಗೆ ಹಾಕೊಂಡು ಕುಡಿದ್ರೇ ಸ್ವಲ್ಪ ಕಮ್ಮಿ ಆದಂಗೆ ಆಗುತ್ತೆ, ಸುಸ್ತು ಕಮ್ಮಿ ಆದಂಗೆ ಆಗುತ್ತೆ, ಮತ್ತು ಏನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ ಮೈಂಡು. ನೋಡಿ, ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ತರಕಾರಿಗೆ ಎಷ್ಟು ಬೇಕು ಅಷ್ಟು ಹಾಕೋಬೇಕು, ಜಾಸ್ತಿ ಹಾಕೋಕ್ಕೋಗ್ಬಾರ್ದು. ಆಮೇಲೆ ಅನ್ನ ಕಲಸ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಇವಾಗ ಇಲ್ಲಿ ಇದಕ್ಕೆ ಜಾಸ್ತಿ ಹಾಕ್ಬಿಡ್ತು ಅಂದರೆ ಈಗ ಚಿತ್ರಾನ್ನ ಗೊಜ್ಜುಗಳಿಗೆಲ್ಲ ಹಾಕ್ತೀವಲ್ಲ, ಆ ಥರ ಹಾಕೋಕೆ ಹಾಗಿಲ್ಲ. ಇದಕ್ಕೆ ಸ್ವಲ್ಪ ತರಕಾರಿಗೆ ಎಷ್ಟು ಬೇಕು ಅಷ್ಟೇ ಮಾತ್ರ ಯೂಸ್ ಮಾಡಬೇಕು. ಮತ್ತು ನಾನು ಇವಾಗ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಒಂದು ಅರ್ಧ ಅರ್ಧ ತೊಗೊಂಡಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಖಾರದಲ್ಲೇ 1 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಈಗ ವಾಂಗಿಬಾತ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಸಾಕು. ಖಾರದ ಪುಡಿ ಹಾಕಿರ್ತೀವಲ್ಲ, ಅದಕ್ಕೆ ವಾಂಗಿಬಾತ್ ಪೌಡ್ರು 1 ಟೇಬಲ್ ಸ್ಪೂನ್ ಅಷ್ಟೇ ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಅದನ್ನು 1 ನಿಮಿಷ ಫ್ರೈ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಅನ್ನ ಸ್ವಲ್ಪ ಗೊಜ್ಜೆತ್ತಿಟ್ಕೊಂಡು ಇನ್ನು ಮಿಕ್ಕಿದ ಸ್ವಲ್ಪ ಕಲಿಸ್ತೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಅನ್ನನೂ ಕೂಡ ಬಿಸಿ ಇದೆ, ಅದಕ್ಕೆ ಸ್ಟವ್ ಆಫ್ ಮಾಡಿಕೊಂಡು ಅನ್ನ ಕಲಸಿದ್ರೆ ಚೆನ್ನಾಗಿರುತ್ತೆ. ನಮ್ಮನೆ ಅಡುಗೆ ಮನೆಗೆ ಡೈರೆಕ್ಟಾಗಿ ಬಿಸಿಲು ಹೊಡಿಯೋದ್ರಿಂದ ಸ್ಟವ್ ಮೇಲೂ ಕೂಡ ಬಿಸಿಲೇ ಬೀಳ್ತಾಯಿದೆ ನೋಡಿ. ನೀಟಾಗಿ ಕಲಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಬೇಕು ಅಂದರೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಬೋದು. ನೋಡಿ, ರೆಡಿಯಾಗಿದೆ ಫ್ರೆಂಡ್ಸ್ ವಾಂಗಿಬಾತ್. ಬೆಳಿಗ್ಗೆ ಹೊತ್ತು ಆರಾಮಾಗಿ, ಜಾಸ್ತಿ ಮಸಾಲೆ ಕೂಡ ಇರಲ್ಲ, ಆರಾಮಾಗಿ ಹೊಟ್ಟೆ ತುಂಬ ತಿಂದ್ಬಿಟ್ಟು ಹೋಗ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ತಾ ಇರೋರಿಗೆಲ್ಲ ತುಂಬ thanks friends. Thank you.